ಅಲ್ಲ, ಅಂದ್ರೆ ಈಗ ಇದು ಚೇಂಜಸ್ ಏನು ಮಾಡಬೇಕಾಗಿದೆ? ಚೇಂಜಸ್ ಮಾಡಿದ್ರೆ ಸರಿಯಾಗಿಲ್ಲ, ಸ್ಪಷ್ಟತೆ ಇಲ್ಲ ಅಂತ.
ಚೇಂಜಸ್ ಇಲ್ಲ, ಅದು ಸಂವಿಧಾನಾತ್ಮಕವಾಗಿ ನಿಲ್ಲುವುದಿಲ್ಲ. ನಾವು ಅದನ್ನು ಚಾಲೆಂಜ್ ಮಾಡ್ತೀವಿ ಕೋರ್ಟ್ನಲ್ಲಿ.
ಅದೇ ಸ್ಪಷ್ಟತೆನೇ ಇಲ್ಲ ಅಂತಾರೆ ಸರ್.
ರಾಜ್ಯಪಾಲರಿಗೂ ನಾವು ಮನವಿ ಕೊಡ್ತೀವಿ. ಈಗಾಗಲೇ ನಮ್ಮ ಮೇನ್ ಏನು ಸಂವಿಧಾನದಲ್ಲೇ ಅವಕಾಶ ಇದೆ, ಹತ್ತೊಂಬತ್ತು ಎ ಸ್ಪಷ್ಟವಾಗಿ ಹೇಳ್ತಾರೆ, ಅಭಿವ್ಯಕ್ತ ಸ್ವಾತಂತ್ರ್ಯ, ವಾ ವಾಕ್ ಸ್ವಾತಂತ್ರ್ಯ ಕಸ್ಕೋಲಿಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಅದು ನಾವು ಚಾಲೆಂಜ್ ಮಾಡ್ತೀವಿ. ನಾವು ಇದನ್ನು ಸುಪ್ರೀಂ ಕೋರ್ಟ್ವರೆಗೂ ನಾವು ಇದನ್ನು ಈ ಇವರು ಗವರ್ನರ್ ಸಹಿ ಆಗಿ ಬರಬೇಕಲ್ಲ, ಮೊದಲು ಗವರ್ನರ್ ಇವ್ರಿಗೆ ಸ್ಪಷ್ಟೀಕರಣ ಕೇಳ್ತಾರೆ.
ಯಾವಾಗ ಸರ್ ಸುಪ್ರೀಂ ಕೋರ್ಟ್ ಅರ್ಜಿ ಹಾಕಿ?
ಹ್ಞೂ.
ಹಾಂ ಸರ್.
ಈಗಾಗಲೇ ಸಂವಿಧಾನಾತ್ಮಕವಾಗಿದ್ದಂಥದ್ದನ್ನು ಮತ್ತೆ ಯಾಕೆ ನೀವು ಇದನ್ನು ಓವರ್ಲ್ಯಾಪ್ ಯಾಕೆ ಮಾಡ್ಲಾಕತ್ತೀರಂತ.
ಓಕೆ.
ಇವ್ರು ಏನು ಹೇಳ್ತಾರೆ, ನಾ ಸಂವಿಧಾನ ಬಿ ಜೆ ಪಿಯವರು ಸಂವಿಧಾನ ತಿದ್ದುಪಡಿ ಇವ್ರು ಮಾಡ್ಲಾಕತ್ತಾರೆ, ನಾವಲ್ಲ.
ಇದು ಸಂವಿಧಾನ ತಿದ್ದುಪಡಿ ತಿದ್ದುಪಡಿನೇ ಸರ್ ಹಾಗಾದ್ರೆ.
ಹಾಂ, ತಿದ್ದುಪಡಿ ಸಂವಿಧಾನಕ್ಕೆ ಅಪಮಾನ ಮಾಡ್ದಂಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಸಂವಿಧಾನಕ್ಕೆ ಅಪಮಾನ ಮಾಡ್ಲಾಕತ್ತಾರೆ. ಈಗ ನೋಡಿರಿ, ನಾನು ನಿನ್ನೆ ನಾವು ಅವ್ರಂಗೆ ರಾಹುಲ್ ಗಾಂಧಿ ಹಂಗೆ ಸಂವಿಧಾನ ಬುಕ್ಕ ಹಿಡಿದು ಮಾತಾಡೀನಿ ನಾನು. ಹ್ಞೂ ಮ್ಯಾ ಬ ಮ್ಯಾಲೆ ಮೇಲೆ ರಾಹುಲ್ ಗಾಂಧಿ ಒಳಗೇನು ಬರ್ದಾರೋ ಗೊತ್ತಿಲ್ಲ, ಅವ್ನಿಗೆ ರೇ ಬಿಟ್ಟು ಹೇಳಿ ಬರೋದಿಲ್ಲ. ಅವ್ನು ಹಿಡ್ದಾನಂದ್ರೆ ನಾಲ್ಕು ಸ್ವಲ್ಪ ಕಲ್ತಾವ, ನಾ ಹಿಡ್ದಿದ್ದಕ್ಕೆ ಸ್ವಲ್ಪ ವ್ಯಾಲ್ಯೂ ಐತಿ, ಅವನಿಗೆ ಗುರ್ತಿಲ್ಲ. ಅವ ಅವ್ರು ಹೇಳಿದ್ರಲ್ಲ ಸಿದ್ದರಾಮಯ್ಯವರು, ಇದ್ರೊಳಗೆ ಏನಿದೆ ಗೊತ್ತೇನೆ ಆತಳಿ. ನಾನು ಕೇಳಿದ ಏನೈತಿ ಓದ್ರದ್ದೆ, ಓದ್ಲಕ್ಕೆ ಬರಲಿಲ್ಲ ಸಿದ್ದರಾಮಯ್ಯ ಅಂದ್ರೆ ನಿಮಗೂ ಸಂವಿಧಾನ ಗುರ್ತಿಲ್ಲ, ನಿಮಗೂ ಗೊತ್ತಿಲ್ಲ, ನಿಮ್ಮ ಹಿಂದೆ ಕೂತ ಸಕ್ರೆ ಮಂತ್ರಿಗೂ ಗುರ್ತಿಲ್ಲ ಅಂತ ಹೇಳಿ.
Sir sir.